ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ವಿಷಯ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಕೇವಲ ಒಂದೇ ಒಂದು ಗ್ಲಾಸ್ ನೀರು ಇದ್ದರೆ ಸಾಕು, ಒಂದು ರೂಪಾಯಿ ಕೂಡ ಖರ್ಚು ಮಾಡ್ಕೋಬೇಡಿ. ಒಂದು ರೂಪಾಯಿ ಖರ್ಚಿಲ್ಲದೆ ನಿಮ್ಮ ಮನಸ್ಸಿನ ಇಚ್ಛೆಗಳನ್ನ, ವಿಶ್ಗಳನ್ನ ಕೇವಲ ಕೆಲವೇ ಕೆಲವು ಗಂಟೆಗಳಲ್ಲಿ, ಕೆಲವೇ ಕೆಲವು ದಿನಗಳಲ್ಲಿ ಹೇಗೆ ಸಕ್ಸಸ್ ಮಾಡ್ಕೋಬೇಕು ಅನ್ನುವುದರ ಅತಿ ಪುರಾತನ water manifestation technique ಅನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಾನು ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತೀನಿ. ಒಂದು ರೂಪಾಯಿ ಕೂಡ ಖರ್ಚು ಮಾಡ್ಕೋಬೇಡಿ. ಚಿಟಿಕೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ನಿಮ್ಮ ಮನಸ್ಸಿನ ಆಸೆಗಳನ್ನ, ಕೋರಿಕೆಗಳನ್ನ, ಎಷ್ಟೋ ದಿವಸದಿಂದ ಒಂದು ಅರ್ಧಕ್ಕೆ ನಿಂತಂತ ಕೆಲಸಗಳನ್ನ ಅತಿ ಶೀಘ್ರದಲ್ಲಿ ಈಡೇರಿಸ್ಕೋಬಹುದು ಅಂತ ಬೊಂಬಾಟ್ ವಿಷಯವನ್ನ ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ತಂದಿದ್ದೀನಿ. ಆ ವಿಷಯವನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ಅತಿ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಇರುತ್ತೆ. ಇನ್ನು ಉಳಿದಂತಹ ಒಂಬತ್ತರಿಂದ ಹತ್ತು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರು ಉಡುಗೊರೆಯಾಗಿ ಸಿಗುತ್ತೆ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ಕೇವಲ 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 ಒಂದು ಗ್ಲಾಸ್ ನೀರಿದ್ರೆ ಸಾಕು, ನಿಮ್ಮ ಮನಸ್ಸಿನ ಇಚ್ಛೆಗಳನ್ನ ಹೇಗೆ ಸಂಪೂರ್ಣಗೊಳಿಸ್ಕೋಬಹುದು ಒಂದು ರೂಪಾಯಿ ಖರ್ಚಿಲ್ಲದೆ ಅದನ್ನು ತೋರಿಸ್ಕೊಡ್ತೀನಿ ಪ್ರಾಕ್ಟಿಕಲ್ ಆಗಿ. ನೋಡಿ, ನೀರಿಗೆ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ಸಾಕಷ್ಟು ಶಕ್ತಿ ಇದೆ. ನೀರು ವೈಜ್ಞಾನಿಕವಾಗಿಯೂ ಕೂಡ ನೋಡಿ, ನಮ್ಮ ಒಂದು ಬಾಡಿ ಸೆವೆಂಟಿ ಪರ್ಸೆಂಟ್ ಆಫ್ ವಾಟರ್ನಿಂದ ನಿರ್ಮಾಣ ಆಗಿದೆ. ನೀರಿಲ್ಲದೆ ಬದುಕಲು ಸಾಧ್ಯ ಇಲ್ಲ. ನೀರಿಗೆ ನಮ್ಮ ಒಂದು ಈ spiritual astrology, spirituality, spiritual healing ಪ್ರಕಾರ ನೀರು ನಮ್ಮ ಮಾತನ್ನ ಕೇಳುತ್ತೆ. ನೀರಿಗೂ ಕೂಡ ಸ್ಮರಣ ಶಕ್ತಿ ಇದೆ ಅಂತ ಹೇಳಲಾಗುತ್ತೆ. ಅದು ನಾವು ಹೇಳಿದ್ದನ್ನ ನೆನಪಲ್ಲಿ ಇಟ್ಕೊಳ್ಳುತ್ತೆ. ಅದಕ್ಕೆ ನೀರಿನ ಮ್ಯಾನಿಫೆಸ್ಟೇಷನ್ ಏನಿದೆ, water manifestation, ಶೀಘ್ರವಾಗಿ ನಮ್ಮ ಇಚ್ಛೆಗಳನ್ನ ಪೂರ್ಣಗೊಳಿಸುತ್ತೆ ಅಂತ ಹೇಳ್ತಾರೆ. ಏನ್ ಮಾಡ್ಬೇಕು ಅಂತಂದ್ರೆ, ಒಂದು ಎರಡು ಉದಾಹರಣೆಗಳನ್ನ ಕೊಡ್ತೀನಿ, ನಿಮ್ಮ ಇಚ್ಛೆಗಳೇನಿದೆ ಅದ್ರ ಪ್ರಕಾರ ಮಾಡ್ಕೊಳ್ಳಿ. ಉದಾಹರಣೆಗೆ ಒಬ್ಬ ವ್ಯಕ್ತಿಗೆ ಕೆಲಸ ಸಿಗಬೇಕು, ಜಾಬ್ ಸಿಗಬೇಕು ಅಂತಂದ್ರೆ ಆತನಿಗೆ ಒಂದು ಮೈಂಡಲ್ಲಿ ಇರುತ್ತೆ, ಇನ್ನ ಒಂದು ತಿಂಗಳಲ್ಲಿ ನನಗೆ ಕೆಲಸ ಸಿಗ್ಬೇಕು ಅಂತ ಇರುತ್ತೆ. ಆತ ಏನ್ ಮಾಡ್ಬೇಕು ಅಂತಂದ್ರೆ ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ಮಲಗುವ ಮುಂಚೆ ನೀರನ್ನ ತಗೋಬೇಕು. ಸ್ಟೀಲ್ ಲೋಟದಲ್ಲಿ ತಗೊಳ್ಳಿ, ಗಾಜಿನ ಲೋಟದಲ್ಲ ತಗೊಳ್ಳಿ, ತಾಮ್ರದ ಲೋಟದಲ್ಲಾದ್ರೂ ತಗೋಬಹುದು, ಬೆಳ್ಳಿ ಲೋಟದಲ್ಲಾದ್ರೂ ತಗೋಬಹುದು, ಯಾವ ಲೋಟದಲ್ಲಾದ್ರೂ ತಗೋಬಹುದು. ನೀರನ್ನ ತಗೊಂಡ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಟೀ, ಕಾಫಿ, ಹಾಲು ಕುಡಿಯೋದಕ್ಕಿಂತ ಮುಂಚಿತವಾಗಿ ಖಾಲಿ ಹೊಟ್ಟೆಯಲ್ಲಿ ಮತ್ತು ರಾತ್ರಿ ನೀವು ಮಲಗೋದಕ್ಕಿಂತ ಮುಂಚಿತವಾಗಿ ದಿನಕ್ಕೆ ಎರಡು ಸಲ ಈ water manifestation technique ಮಾಡ್ಕೋಬೇಕು. ಎಷ್ಟು ದಿವಸ ಮಾಡ್ಕೋಬೇಕು ಅಂತಂದ್ರೆ, ನಿಮ್ಮ ಗೋಲ್ ಟಾರ್ಗೆಟ್ ಏನಿದೆ, ಇಷ್ಟು ದಿವಸದಲ್ಲಿ ನನ್ನ ಕೆಲಸ ಆಗಬೇಕು ಅಂತ ನಿಮ್ಮ ಇಚ್ಛೆ ಇರುತ್ತಲ್ಲ, ಅಷ್ಟು ದಿವಸ ಮಾಡ್ಕೋಬೇಕು. ಎಕ್ಸಾಂಪಲ್, ಮೂವತ್ತು ದಿವಸದಲ್ಲಿ ನನಗೆ ಕೆಲಸ ಆಗ್ಬೇಕು ಅಂದ್ರೆ ಮೂವತ್ತು ದಿವಸ ಕಂಟಿನ್ಯೂಸ್ ಆಗಿ ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಮಾಡ್ಕೋಬೇಕು. ಏನ್ ಮಾಡ್ಬೇಕು? ಬೆಳಗ್ಗೆ ಮತ್ತು ರಾತ್ರಿ ಒಂದು ಗ್ಲಾಸ್ ನೀರು ತಗೊಂಡ್ಬಿಟ್ಟು ಅದಕ್ಕೆ ಅದನ್ನ ನೋಡ್ತಾ ನೋಡ್ತಾ ನಿಮ್ಮ ಕೆಲಸ ಆಲ್ರೆಡಿ ಆಗ್ಬಿಟ್ಟಿದೆ ಅನ್ನೋ ತರ ಹೇಳಬೇಕು. ಉದಾಹರಣೆಗೆ ಒಬ್ಬ ವ್ಯಕ್ತಿಗೆ ಜಾಬ್ ಸಿಗ್ಬೇಕು ಅಂದ್ರೆ, ನನಗೆ ಕೆಲಸ ಸಿಕ್ಕಿದೆ, ನನಗೆ ಕೆಲಸ ಸಿಕ್ಕಿದೆ, ನನಗೆ ಕೆಲಸ ಸಿಕ್ಕಿದೆ ಅಂತ ಹೇಳಿ ಆ ನೀರನ್ನ ಕುಡಿಬೇಕು. ನೀರನ್ನ ಕುಡಿದ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ರಿಲ್ಯಾಕ್ಸ್ ಆಗಿ ಕಣ್ಣು ಮುಚ್ಕೊಂಡು ಪಾಸಿಟಿವ್ ವಿಜುವಲೈಸೇಷನ್ ಮಾಡ್ಕೋಬೇಕು. ನನಗೆ ನನ್ನ ಕನಸಿನ ಕೆಲಸ ಸಿಕ್ಕಿದೆ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ನನಗೆ ಸಂಬಳ ಬಂತು, ಅದರಿಂದ ಮನೆಗೆ ನಾನು ಸಾಕಷ್ಟು ವಸ್ತುಗಳನ್ನ ಕೊಂಡೆ, ನಾನು ಖುಷಿಯಾಗಿದ್ದೀನಿ. ಈ ರೀತಿ ಟಾರ್ಗೆಟ್ ಎಷ್ಟಿತ್ತು? ಮೂವತ್ತು ದಿವಸ ಅನ್ಕೊಂಡಿದ್ರು ಅವರು ಕೆಲಸ ಸಿಗ್ಬೇಕು ಅಂತ ಮೂವತ್ತು ದಿವಸದಲ್ಲಿ. ಆ ಮೂವತ್ತು ದಿವಸ ಪ್ರತಿದಿನ ಬೆಳಗ್ಗೆ ರಾತ್ರಿ ಮಾಡಬೇಕು. ರಾತ್ರಿನೂ ಅಷ್ಟೇ, ಊಟದ ನಂತರ ಒಂದು ಗ್ಲಾಸ್ ತಗೊಳ್ಳಿ, ನನಗೆ ಕೆಲಸ ಸಿಕ್ಕಿದೆ, ನನಗೆ ಕೆಲಸ ಸಿಕ್ಕಿದೆ, ನನಗೆ ಕೆಲಸ ಸಿಕ್ಕಿದೆ ಅಂತ ನೀರ್ಗೆ ಹೇಳ್ಬಿಟ್ಟು ನೀರನ್ನ ಕುಡಿಬೇಕು. ಈ ನೀರು ಸಾಕ್ಷಾತ್ ಮಿರಾಕಲ್ ವಾಟರ್ ಆಗತ್ತೆ, ಒಂದು ಅತ್ಯದ್ಭುತ ಶಕ್ತಿ ಹೊಂದಿದ ನೀರಾಗತ್ತೆ. ಆ ನೀರನ್ನ ಕುಡಿದ ತಕ್ಷಣ ಅದು ತನ್ನ ಕೆಲಸ ಸ್ಟಾರ್ಟ್ ಮಾಡುತ್ತೆ, ನಮಗೆ ಪಾಸಿಟಿವ್ ಆಗಿ ಮೋಟಿವೇಟ್ ಮಾಡುತ್ತೆ, ಮತ್ತೆ ನಮ್ಮ ಗೋಲ್ ಏನಿದೆ ಅದನ್ನ ರೀಚ್ ಮಾಡೋದಕ್ಕೆ ಅತಿ ಶೀಘ್ರದಲ್ಲಿ ಸಹಾಯ ಮಾಡುತ್ತೆ. ಇದು ಒಂದು ಎಕ್ಸಾಂಪಲ್. ಇನ್ನ ನಿಮಗೆ ಮದುವೆ ಸೆಟ್ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಉದಾಹರಣೆಗೆ ನನಗೆ ಮದುವೆ ಸೆಟ್ ಆಗಿದೆ, ಮದುವೆ ಸೆಟ್ ಆಗಿದೆ, ಮದುವೆ ಸೆಟ್ ಆಗಿದೆ ಅಂತ ಹೇಳಿ ನೀರನ್ನ ಕುಡಿಬೇಕಾಗತ್ತೆ.
ಅನಂತರ ಹತ್ತು ಹದಿನೈದು ಸೆಕೆಂಡ್ ರಿಲ್ಯಾಕ್ಸ್ ಆಗಿ ನನಗೆ ಮದುವೆ ಸೆಟ್ ಆಗಿದೆ, ಮದುವೆ ಆಯ್ತು, ನನ್ನ ಗಂಡ ಅಥವಾ ಹೆಂಡತಿ ಜೊತೆಗೆ ಚೆನ್ನಾಗಿದ್ದೀನಿ, ಸಂಸಾರದಲ್ಲಿ ಹೊಂದಾಣಿಕೆ ಇದೆ, ಮದುವೆ ಆಗಿದೆ, ಹ್ಯಾಪಿ ಆಗಿದ್ದೀನಿ, ಈ ತರ ವಿಜುವಲೈಸೇಷನ್ ಮಾಡ್ಕೋಬೇಕು. ನಿಮ್ಮ ಟಾರ್ಗೆಟ್ ಇರುತ್ತೆ ಮದುವೆ ಸೆಟ್ ಆಗೋದಕ್ಕೆ ಹದಿನೈದು ದಿನಾನು ಮೂವತ್ತು ದಿವಸದೊಳಗಡೆ ಸೆಟ್ ಆಗಬೇಕು, ಮೂರು ತಿಂಗಳು ಒಳಗಡೆ ಸೆಟ್ ಆಗಬೇಕು. ಅಷ್ಟು ದಿನ ಪೂರ್ತಿ ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ water manifestation technique ಮಾಡ್ಕೋಬೇಕು. ಕೆಲಸ ಆಗಿದೆ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ನೀರು ಕುಡಿಬೇಕು, ಕಣ್ಣು ಮುಚ್ಕೊಂಡು ಅದನ್ನ ವಿಜುವಲೈಸೇಷನ್ ಮಾಡ್ಕೋಬೇಕು. ಮಕ್ಕಳು ಮಾತು ಕೇಳ್ತಿಲ್ವಾ, ಮಕ್ಕಳು ಮಾತು ಕೇಳ್ತಾ ಇದ್ದಾರೆ ಕೇಳ್ತಾ ಇದ್ದಾರೆ ಕೇಳ್ತಾ ಇದ್ದಾರೆ ಅಂತ ಕುಡಿಬೇಕು. ಗಂಡನ ಕುಡಿತದ ಚಟ ಬಿಡಿಸ್ಬೇಕಾ, ನನ್ನ ಗಂಡ ಕುಡಿತದ ಚಟ ಬಿಟ್ಟಿದ್ದಾನೆ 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 ಅಂತ ನಾವು ಆ ನೀರನ್ನು ಕುಡಿದ್ಬಿಟ್ಟು ವಿಜುವಲೈಸೇಷನ್ ಮಾಡ್ಕೋಬೇಕು. ಅವ್ರೀಗ ಕುಡಿತಾ ಅಂದ್ರೆ ಅದ್ರ ಹತ್ರ ಹೋಗಲ್ಲ, ನಾವು ಚೆನ್ನಾಗಿದ್ದೀವಿ, ಸಂಸಾರ ಚೆನ್ನಾಗಿದೆ. ಎಕ್ಸಾಂಪಲ್ ಹೇಳಿದ್ದೀನಿ, ಇದನ್ನು ಮಾಡ್ಕೊಳ್ಳಿ. ಈ water manifestation technique ಮಾತ್ರ ಒಂದು ರೂಪಾಯಿ ಖರ್ಚಿಲ್ಲದೆ ನೀವು ಏನು ಮ್ಯಾನಿಫೆಸ್ಟೇಷನ್ ಮಾಡ್ತೀರಿ ಅದು ಶೀಘ್ರವಾಗಿ ಕೈಗೂಡುತ್ತೆ. ನೀವೇನು ಅದಕ್ಕೆ ಹೇಳಿರ್ತೀರಾ ಮೂವತ್ತು ದಿವಸದಲ್ಲಿ ಇದು ಕೆಲಸ ಆಗುತ್ತೆ ಅಂತ ಹೇಳಿದ್ರೆ ಹದಿನೈದು ದಿವಸದ ಒಳಗಡೆನೆ ಕೆಲಸ ಆಗಿರುತ್ತೆ. ನೋಡಿ, ಒಂದು ರೂಪಾಯಿ ಖರ್ಚಿಲ್ಲ, ಮನೆಯಲ್ಲಿ ನೀರು ಸಿಗುತ್ತೆ, ಗ್ಲಾಸ್ ಸಿಗುತ್ತೆ. ಕೇವಲ ನಿಮ್ಮ ಅಮೂಲ್ಯವಾದ ಎರಡು ನಿಮಿಷ ಸಮಯ ತೆಗೆದಿಡಿ, ಬೆಳಗ್ಗೆ ಮತ್ತೆ ಸಂಜೆ ಮಲಗೋದಕ್ಕಿಂತ ಮುಂಚೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ಶೀಘ್ರದಲ್ಲಿ ಕೆಲಸ ಕೈಗೂಡುತ್ತೆ. ಖರ್ಚೇ ಇಲ್ಲದ ಉಪಾಯ ಹೇಳ್ತೀನಿ. ಇಂತಹ ಅತ್ಯದ್ಭುತ ರೆಮಿಡಿಗಳನ್ನ ವೀಕ್ಷಕರೇ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ತರ್ತಾ ಇರ್ತೀನಿ. ಕಷ್ಟ ಬಂದಿದೆ ಅಂತ ಹೆದರೋದ್ ಬೇಡ, ಕಷ್ಟ ಸಾಸಿವೆ ಕಾಳಿನಷ್ಟು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗುಟ್ಟು ಹೊಡೆದೊಳಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಬದುಕಿಗೆ ಬಂದಂತ ಕಷ್ಟಗಳನ್ನ ಕೇವಲ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಹೇಗೆ ಹೊಡೆದೋಡಿಸ್ಬೇಕು, ಪ್ರತಿದಿನ ಸಂಜೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಾನು jeeth media network ವಾಹಿನಿಯಲ್ಲಿ ಬಂದು ಹೇಳ್ತಾ ಇರ್ತೀನಿ. ಪ್ರತಿದಿನ ರೆಮಿಡೀಸ್ಗಳಿರುತ್ತೆ, ಎಲ್ಲವನ್ನ ಮಾಡ್ಕೋಬೇಕು ಅನ್ನುವಂತಹ ಏನೂ ಇಲ್ಲ. ನಿಮ್ಮ ಕಷ್ಟಕ್ಕೆ ಯಾವುದು ಸೂಕ್ತವೋ ಅದನ್ನು ಮಾತ್ರ ಮಾಡ್ಕೊಳ್ಳಿ. ಈ ವಿಡಿಯೋವನ್ನ ನಿಮ್ಮ ಎಲ್ಲ ಸ್ನೇಹಿತರ ಬಳಗಕ್ಕೆ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಭಗವಂತ ಒಳ್ಳೆ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಸಿಗ್ತೀನಿ. ನಮಸ್ಕಾರ ವೀಕ್ಷಕರೇ.